Hi everyone, welcome to my cooking blog. ಇವತ್ತು ಸಿಂಪಲಾಗಿ ಈಸಿಯಾಗಿ ಮಾರ್ನಿಂಗ್ breakfast ಗೆ ಇಲ್ಲಾಂದರೆ ಈವ್ನಿಂಗ್ ಡಿನ್ನರ್ ಟೈಮಲ್ಲಾದರೂ ಮಾಡ್ಕೊಬೋದು. ಪನ್ನೀರ್ ಬಟರ್ ಮಸಾಲಾನ ಯಾವ ರೀತಿ ಮಾಡೋಣ ಅಂತ ನೋಡೋಣ ಬನ್ನಿ. ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಪನ್ನೀರ್ನ ನಾವು ಔಟ್ಸೈಡಿಂದನೇ ಏನಾದರೂ ತಂದಿಟ್ಕೊಂಡ್ಬಿಟ್ಟಿದ್ರೆ ಈಸಿಯಾಗಿ ಇಮಿಡಿಯೇಟಾಗಿ ಮಾಡ್ಕೊಂಬಿಡ್ಬೋದು. ಏಕೆಂದರೆ ಪನ್ನೀರ್ನ ಮನೆಯಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಔಟ್ಸೈಡಿಂದ ತಂದಿಟ್ಕೊಂಡಿದ್ರೆ ಒಂದು ಅರ್ಧ ಗಂಟೆಯಲ್ಲಿ recipe ಮುಗಿದೋಗುತ್ತೆ. ಇದಕ್ಕೆ ನಾನಿಲ್ಲಿ ಒಂದು 15 ಗೋಡಂಬಿಯನ್ನು ನೆನೆಸಿಟ್ಕೊಂಡಿದ್ದೀನಿ. ತುಂಬ ಫ್ಲೇವರೆಲ್ಲ ತುಂಬ ಚೆನ್ನಾಗಾಗುತ್ತೆ ಗ್ರೇವಿದು. ಬೇರೆ ಏನು ನಾವು ಮಸಾಲ ಅಷ್ಟು ಯೂಸ್ ಮಾಡಲ್ಲ, ಗೋಡಂಬಿ ಇಂಪಾರ್ಟೆಂಟ್ ಹಾಕ್ಕೊಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ, ಪನ್ನೀರ್ ತೊಗೊಂಡಿದ್ದೀನಿ. 200 ಗ್ರಾಮಷ್ಟು ಪನ್ನೀರ್ ತೊಗೊಂಡಿದ್ದೀನಿ. ಯಾವ್ದಾದ್ರು ಪನ್ನೀರ್ ತೊಗೋಬೋದು. ಮತ್ತು ಒಂದು ಅರ್ಧ ಕಪ್ಪಷ್ಟು ಬಟರ್ ತೊಗೊಂಡಿದ್ದೀನಿ, ಬೆಣ್ಣೆ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗುತ್ತೆ. ನಾನು ಇದಕ್ಕೆ ಇವತ್ತಿಲ್ಲಿ ಸಿಂಪಲ್ ಚಪಾತಿನ ಮಾಡ್ಕೋತಾ ಇದ್ದೀನಿ. ಪರೋಟ ಎಲ್ಲ ಮಾಡ್ಕೊಬೋದು. ನಾನು ಸಿಂಪಲ್ಲಾಗಿ ಚಪಾತಿ ಮಾತ್ರ ಮಾಡ್ಕೋತಾ ಇದ್ದೀನಿ. ಸ್ಕೂಲ್ಗೆ ಲಂಚ್ ಬಾಕ್ಸಿಗೆ ಹಾಕ್ಕೊಡ್ಲಿಕ್ಕೆ ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ. ಅಂದರೆ ಯಾವ ಥರ ಈಗ ಲಚ್ಚ ಪರಾಟ ಎಲ್ಲ ಬರುತ್ತೆ ನೋಡಿ, ಒಂದು ಸ್ವಲ್ಪ ಫೋಲ್ಡ್ ಎಲ್ಲ ಮಾಡಿಬಿಟ್ಟು ಎಲ್ಲ ಮಾಡ್ತಾರೆ, ಆ ಥರ ಮಾಡಿಕೊಂಡ್ರು ಸಹ ತುಂಬ ಚೆನ್ನಾಗಾಗುತ್ತೆ. ನಾನಿಲ್ಲಿ ಚಪಾತಿ ಮಾಡಲಿಕ್ಕೆ ಫಸ್ಟು ಈ ಗೋಧಿ ಹಿಟ್ಟು ಏನಿತ್ತು ಅದಕ್ಕೊಂದು ಅರ್ಧ ಸ್ಪೂನ್ ಉಪ್ಪು ಮತ್ತು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ನೆನಿಲಿಕ್ಕೆ ಬಿಡಬೇಕು. ಆವಾಗ ಚಪಾತಿ ಸ್ವಲ್ಪ ಸಾಫ್ಟ್ ಬರುತ್ತೆ. ಎಣ್ಣೆನಾದರೂ ಹಾಕ್ಬಿಟ್ಟು ನೆನಿಲಿಕ್ಕೆ ಬಿಡ್ಬೋದು, ಇಲ್ಲ ಅಂದರೆ ಒದ್ದೆ ಬಟ್ಟೆ ಇರುತ್ತೆ ನೋಡಿ, ಅದನ್ನು ಹಾಕ್ಬಿಟ್ಬಿಟ್ರೆ ಆಯಿತು ಅಷ್ಟೇ. ಈಗ ನಾನಿಲ್ಲಿ ಪನ್ನೀರನ್ನ ಫಸ್ಟು ಕಟ್ ಮಾಡ್ಕೊಬೇಕು ಗ್ರೇವಿನ ಮಾಡಲಿಕ್ಕೆ. ನಾನಿಲ್ಲಿ ಏನು 200 ಗ್ರಾಮ್ಸ್ ತೊಗೊಂಡಿದ್ದೀನಿ. ಇದು 3 ಜನಕ್ಕೆ ಮಾತ್ರ ಪರ್ಫೆಕ್ಟಾಗಿ ಕರೆಕ್ಟಾಗಿ ಆಗಿತ್ತು. ತುಂಬ ಜನ ಇದ್ದಾರೆ ಅಂದರೆ 2 ಪ್ಯಾಕ್ ತೊಗೊಬೇಕಾಗುತ್ತೆ. ನಾನಿಲ್ಲಿ ಇದನ್ನು ಲೈಟಾಗಿ ಮೀಡಿಯಮಾಗಿ ಕ್ಯೂಬ್ಸ್ ಥರ ಕಟ್ ಮಾಡ್ಕೋತಾ ಇದ್ದೀನಿ. ತುಂಬ ದಪ್ಪನೂ ಕಟ್ ಮಾಡ್ಕೋತಾ ಇಲ್ಲ, ತುಂಬ ಸಣ್ಣನೂ ಕಟ್ ಮಾಡ್ಕೋತಾ ಇಲ್ಲ. ಆ ರೀತಿ ಯಾವ ಥರ ಬೇಕಾದ್ರೂ ಕಟ್ ಮಾಡ್ಕೊಬೋದು. ಇನ್ನೂ ಸಣ್ಣ ಕಟ್ ಮಾಡಿಕೊಂಡ್ರೂ ಏನಾಗಲ್ಲ, ತುಂಬ ಚೆನ್ನಾಗೇ ಆಗುತ್ತೆ ಗ್ರೇವಿ. ಫಸ್ಟು ನಾನಿಲ್ಲಿ ಪನ್ನೀರನ್ನ ಫ್ರೈ ಮಾಡ್ಕೋಬೇಕು ನೋಡಿ. ಅದಕ್ಕೆ ಒಂದು ಬಾಣಲಿಗೆ ಒಂದು 2 ಸ್ಪೂನಷ್ಟು ಬಟರ್ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಚಿಟಕಿ ಅರಿಶಿನ, ಒಂದು ಚಿಟಕಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಅಚ್ಕಾರದ ಪುಡಿ ಮಾತ್ರ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಏಕೆಂದರೆ ಪನ್ನೀರು ಬೆಣ್ಣೆಯಲ್ಲಿ ರೋಸ್ಟ್ ಆದರೆ ತುಂಬ ಚೆನ್ನಾಗಾಗುತ್ತೆ. ನಂತರ ಇದಕ್ಕೆ ಪನ್ನೀರ್ ಸೇರಿಸ್ತಾ ಇದ್ದೀನಿ. ಪನ್ನೀರನ್ನ ಅಷ್ಟೇ ಈಗ ನೀಟಾಗಿ ಫ್ರೈ ಮಾಡ್ಕೋಬೇಕು. ಪನ್ನೀರನ್ನ ಒಂದು ಸ್ವಲ್ಪ ಅದು ಕಲರ್ ಚೇಂಜ್ ಆಗಬೇಕು, ಟೈಮ್ ತೊಗೊಳುತ್ತೆ. ನೀಟಾಗಿ ಅದನ್ನು ಫ್ರೈ ಮಾಡ್ಕೋಬೇಕು ಪನ್ನೀರನ್ನ. ಅದೇ ಎರಡು ಸೈಡಲ್ಲೂ ಅಷ್ಟೇ ಪನ್ನೀರನ್ನ ಅದೇ ಬಟರಲ್ಲಿ ಫ್ರೈ ಆದಷ್ಟು ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ಅದು ತಿನ್ನಲಿಕ್ಕೂ ಸಹ ತುಂಬ ಚೆನ್ನಾಗಾಗುತ್ತೆ ಬಟರಲ್ಲಿ ನೀಟಾಗಿ ಫ್ರೈ ಮಾಡಿಕೊಂಡ್ರೆ. ನಾನು ನೀಟಾಗಿ ಒಂದು 8ರಿಂದ 10 ನಿಮಿಷ ತೊಗೋತೋದು ಫ್ರೈ ಮಾಡ್ಕೊಳ್ಳಿಕ್ಕೆ. ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ನೋಡಿ ಈ ಥರ ನಾನು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ.
ಈಗ ಇದಕ್ಕೊಂದು ಮಸಾಲವನ್ನು ಗ್ರೈಂಡ್ ಮಾಡ್ಕೋಬೇಕು. ಮಸಾಲಕ್ಕೆ ಏನು ಯೂಸ್ ಮಾಡ್ತಾ ಇಲ್ಲ ಜಾಸ್ತಿ, ಮೇಯ್ನಾಗಿ ಬೇಕಾಗಿರೋದೇ ಗೋಡಂಬಿ ಬೇಕು. ನೆನೆಸಿರುವಂತಹ ಗೋಡಂಬಿ ತೊಗೊಂಡಿದ್ದೀನಿ. ಮತ್ತು ಒಂದು 2 ಟೊಮೊಟೊವನ್ನು ತೊಗೊಂಡಿದ್ದೀನಿ. ಟೊಮೊಟೊ ಇದು ಪ್ಯೂರಿ, ಅದೇನು ಗ್ರೇವಿ ಮಾಡ್ಕೋತೀವಿ ನೋಡಿ, ಅದಕ್ಕೆ ಬೇಕೇ ಬೇಕಾಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಇಲ್ಲಿಗೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ ಶುಂಠಿ ಮತ್ತು ಬೆಳ್ಳುಳ್ಳಿನ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರಲಿಲ್ಲ, ಅದರಿಂದ ಇಲ್ಲೇ ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಅದನ್ನೇ ಟೊಮೊಟೊ ಜೊತೆಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಅದೇ ಪ್ಯಾನಲ್ಲಿ ಮಾಡ್ಕೊಳ್ಳಿಕ್ಕೆ ಅಂತ ನೋಡಿ ಪನ್ನೀರ್ ಏನಿತ್ತು ಅದನ್ನು ಇನ್ನೊಂದು ಟ್ರೇಗೆ ಅದನ್ನು ತೆಗೆದಿಟ್ಕೋತಾ ಇದ್ದೀನಿ. ನಂತರ ಈಗ ಬಟರ್ ಮಸಾಲಾನ ಮಾಡ್ಕೊಳ್ಳಿಕ್ಕೆ ಅದೇ ಪ್ಯಾನ್ಗೆ ಮತ್ತೆ ನಾನೊಂದು 2ರಿಂದ 3 ಸ್ಪೂನಷ್ಟು ಬಟರ್ ಹಾಕಿದ್ದೀನಿ. ಬಟರ್ ಎಷ್ಟು ಹಾಕೋತೀರೋ ಅಷ್ಟು ಚೆನ್ನಾಗಿರುತ್ತೆ. ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ನಂತರ ಒಂದು 2ರಿಂದ 3 ಹಸಿಮೆಣಸಿನ್ಕಾಯಿ, ಒಂದು 2 ಒಣಮೆಣಸಿನ್ಕಾಯಿ. ಒಣಮೆಣಸಿನ್ಕಾಯಲ್ಲಿ ಗುಂಟೂರು ಮೆಣಸಿನ್ಕಾಯಿ ಇದ್ದರೆ ಒಳ್ಳೆಯದು, ಟೇಸ್ಟ್ ಚೆನ್ನಾಗಾಗುತ್ತೆ ಖಾರ ಎಲ್ಲ. 2 ಈರುಳ್ಳಿನ ಸಣ್ಣದಾಗಿ ಹೆಚ್ಚಾಕಿದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಸಾಂಬಾರು ಪೌಡರ್. ಅಂದರೆ ಏನು ಡ್ರೈ ಪೌಡರ್ಸ್ ಇರುತ್ತೆ ನೋಡಿ, ಯಾವ್ದು ಇಷ್ಟ ಆಗುತ್ತೆ ಅದನ್ನೆಲ್ಲ ಮನೇಲಿದ್ದಿದ್ದನ್ನ ಅದನ್ನು ಹಾಕೊಂಡ್ರಾಯ್ತು ಅಷ್ಟೇ. ನಂತರ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಸ್ವಲ್ಪ ಉಪ್ಪನ್ನು ಸಹ ಹಾಕಿದ್ದೀನಿ. ಈಗ ಅದಕ್ಕೆ ಅದೇನು ಗ್ರೈಂಡ್ ಮಾಡ್ಕೊಂಡಿದ್ವು ನೋಡಿ ಗೋಡಂಬಿ ಪೇಸ್ಟ್, ಗೋಡಂಬಿ ಮತ್ತು ಟೊಮೊಟೊ ಪೇಸ್ಟ್ ಅದನ್ನು ಹಾಕೋಬೇಕು. ಅದನ್ನು ಶುಂಠಿ ಬೆಳ್ಳುಳ್ಳಿನ ಅಲ್ಲಿ ರುಬ್ಲಿಕ್ಕೆ ಹಾಕೊಂಡಿದ್ದೆ. ಪೇಸ್ಟ್ ರೆಡಿ ಅಂತೂ ಇದ್ಬಿಟ್ರೆ ಇದಕ್ಕೊಂದು ಅರ್ಧ ಸ್ಪೂನಷ್ಟು ಹಾಕೊಂಡ್ರೆ ಆಯಿತು ಅಷ್ಟೇ. ಈಗ ನೋಡಿ ಇದು ಚೆನ್ನಾಗಿ ಕುದಿಬೇಕು, ನೀಟಾಗಿ ಬಟರ್ ಬಿಡಬೇಕು ಸುತ್ತಲೂ, ನಾವು ಆ ಥರ ಅದನ್ನು ಕುದಿಸ್ಕೊಬೇಕು. ನಾನು ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿ ಒಂದು 10 ನಿಮಿಷ ಅದನ್ನು ಕುದಿಸ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ಪನೀರ್ ಬಟರ್ ಮಸಾಲ ಅಂತ ರೆಡಿ ಸಿಗುತ್ತೆ ಇದು ಪೌಡರ್. ಇದು ತುಂಬ ಫ್ಲೇವರ್ ಚೆನ್ನಾಗಾಗುತ್ತೆ ಗ್ರೇವಿಗೆ, ಅದರಿಂದ ಒಂದು 2 ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಇದಿಲ್ಲ ಅಂದರೆ ಎಗ್ ಕರಿ ಮಸಾಲ ಎಲ್ಲ ಬರುತ್ತೆ ನೋಡಿ, ಅದನ್ನು ಸೇರಿಸ್ಕೊಂಡ್ರೂ ಸಹ ತುಂಬ ಚೆನ್ನಾಗಾಗುತ್ತೆ. ಚಿಕನ್ ಮಸಾಲ ಇಲ್ಲಾಂದರೆ ಎಗ್ ಕರಿ ಮಸಾಲ ಬರುತ್ತೆ ನೋಡಿ, ಅದನ್ನೊಂದು ಸ್ಪೂನಷ್ಟು ಸೇರಿಸ್ಕೊಂಡ್ರೂ ಸಹ ಗ್ರೇವಿ ಚೆನ್ನಾಗಾಗುತ್ತೆ. ಈಗ ನಾನು ಪನೀರ್ ಬಟರ್ ಮಸಾಲ ಏನಿತ್ತು ಅದನ್ನು 2 ಸ್ಪೂನಷ್ಟು ಸೇರಿಸ್ಬಿಟ್ಟು ಇದನ್ನು ಅಷ್ಟೇ ಒಂದು 5 ನಿಮಿಷ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಕುದಿಸ್ಕೊತಾ ಇದ್ದೀನಿ. ಈಗ ಕೊನೆಯಲ್ಲಿ ಇದಕ್ಕೆ ನಾವು ಅದೇನು ಫ್ರೈ ಮಾಡ್ಕೊಂಡಿದ್ವು ನೋಡಿ ಬಟರಲ್ಲಿ ಪನ್ನೀರನ್ನ, ಅದನ್ನು ಸೇರಿಸ್ಕೋಬೇಕು. ಈಗ ಇದನ್ನು ಸೇರಿಸಿದ್ಮೇಲೆ ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ತುಂಬ ಏನು ಕುದಿಸೋದು ಬೇಡ, ಏಕೆಂದರೆ ಗ್ರೇವಿ ಎಲ್ಲ ಚೆನ್ನಾಗಿ ಕುದ್ದಿದೆ ಮತ್ತು ಪನ್ನೀರನ್ನೂ ನಾವು ನೀಟಾಗಿ ಬಟರಲ್ಲಿ ಫ್ರೈ ಮಾಡ್ಕೊಂಡಿದ್ದೀವಲ್ವಾ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ನೋಡಿ ಈಗ 2 ನಿಮಿಷ ಇದು ನೀಟಾಗಿ ಕುದ್ದಿದೆ. ಈಗ ಕೊನೆಯಲ್ಲಿ ಇದಕ್ಕೆ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಮತ್ತು 1 ಸ್ಪೂನಷ್ಟು ಇದಕ್ಕೆ ಕಸೂರಿ ಮೇಥಿಯನ್ನು ಸೇರಿಸ್ಕೊಂಡ್ರೆ ಫ್ರ್ಯಾಗ್ರೆನ್ಸು ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಈಗ ಕೊತ್ತಂಬರಿ ಸೊಪ್ಪು ಸೇರಿಸಿದ ಮೇಲೂ ಅಷ್ಟೇ ತುಂಬ ಏನು ಬೇಯಿಸೋ ಅವಶ್ಯಕತೆ ಇಲ್ಲ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನೋಡಿ ರೆಡಿ ಆಯಿತು. ಈಗ ಕೊನೆಯಲ್ಲಿ ಇದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು ಫ್ರೆಶ್ ಕ್ರೀಮ್ ಬರುತ್ತೆ ನೋಡಿ, ಅದನ್ನು ಹಾಕೋತಾ ಇದ್ದೀನಿ. ಫ್ರೆಶ್ ಕ್ರೀಮ್ ಅಂದರೆ ಏನಿಲ್ಲ, ಹಾಲಿನ ಕೆನೆ ಬರುತ್ತೆ ನೋಡಿ, ಅದನ್ನು ನಾನು ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು ಅಷ್ಟೇ. ಅದೇನು ಹಾಲಿನ ಕೆನೆ ತೆಗೆದಿಟ್ಕೊಂಡಿರ್ತೀವಿ ನೋಡಿ, ಅದನ್ನು ಸ್ಪೂನಿಂದ ಚೆನ್ನಾಗಿ ಬೀಟ್ ಮಾಡಿಕೊಂಡು ಅದನ್ನು ಹಾಕ್ಕೊಳ್ಳೋದು ಅಷ್ಟೇ. ಅದು ಥಿಕ್ನೆಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ಸಾಫ್ಟಾಗಿ ಗ್ರೇವಿ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ವೈಸುವ.
ಈಗ ಕೊನೆಯಲ್ಲಿ ಗಾರ್ನಿಷಿಂಗಿಗೆ ಅಂತ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಫ್ರೆಶ್ ಕ್ರೀಮ್ನ ಹಾಕ್ತಾಯಿದ್ದೀನಿ. ಮತ್ತು ಗಾರ್ನಿಷಿಂಗಿಗೆ ಬೆಣ್ಣೆಯಲ್ಲಿ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿನ ಫ್ರೈ ಮಾಡಿಬಿಟ್ಟು ಅದನ್ನು ಮೇಲೆ ಹಾಕ್ಬಿಟ್ರೆ ಅಂತೂ ಸೇಮ್ ನಿಮಗೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಏನು ಸರ್ವ್ ಮಾಡ್ತಾರೆ ನೋಡಿ ಪನ್ನೀರ್ ಬಟರ್ ಮಸಾಲಾನ, ಸೇಮ್ ಡಾಬಾ ಸ್ಟೈಲ್ paneer masala ಅದೇ ರೀತಿ ಅನಿಸುತ್ತೆ. ಇದು ಸಹ ತುಂಬ ಚೆನ್ನಾಗಿ ಬಂದಿತ್ತು. ತುಂಬ ಸಿಂಪಲ್ಲಾಗಿ ನೋಡಿ ಈ ರೀತಿಯಾಗಿ ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು ಮನೆಯಲ್ಲಿಯೇ. ಈಗ ಅದೇನು ನಾವು ಡಾಬಾದಲ್ಲೆಲ್ಲ ಹೋಗ್ಬಿಟ್ಟು ತಿಂತೀವಿ ನೋಡಿ ರೆಸ್ಟೋರೆಂಟ್ಗಳಲ್ಲೆಲ್ಲ, ಅದೇ ಥರ ನಿಮಗೆ ಮನೆಯಲ್ಲೇ ತಿಂದಂಗೆ ಅನಿಸುತ್ತೆ. ಒಂದು ಅರ್ಧ ಗಂಟೆಯಲ್ಲಿ ಮಾಡ್ಕೊಂಡ್ಬಿಡ್ಬೋದು, ಅಷ್ಟು ಟೈಮ್ ಏನು ತೊಗೊಳ್ಳಲ್ಲ ಇದು. ಎಲ್ಲ ಐಟಮ್ಸ್ಗಳು ರೆಡಿ ಇದ್ದರೆ, ಪನ್ನೀರ್ ರೆಡಿ ಇದ್ದರೆ ಅಂತೂ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಂಡ್ಬಿಡ್ಬೋದು, ತುಂಬ ಕಷ್ಟ ಆಗಲ್ಲ ಬೆಳಿಗ್ಗೆ ಮಾಡಲಿಕ್ಕೆ. ನಾನು ಇದಕ್ಕೆ ಸಿಂಪಲ್ಲಾಗಿ ಇವತ್ತು ಚಪಾತಿನ ಮಾಡ್ಕೋತಾ ಇದ್ದೀನಿ. ಚಪಾತಿ ಏನಿಲ್ಲ, ಅದೇನು ನಾನು ಕಲಸಿಟ್ಕೊಂಡಿದ್ದೆ ಅದನ್ನು ಡ್ರೈ ಪೌಡರಲ್ಲಿ ಅದ್ಬಿಟ್ಟು ಅದನ್ನು ನೀಟಾಗಿ ನೋಡಿ ಈ ಥರ ಹರ್ಕೋತಾ ಇದ್ದೀನಿ. ನೀವು ಯಾವ ಥರ ರೆಗ್ಯುಲರಾಗಿ ಹರ್ಕೋತೀರ ಆ ಥರ ಹರ್ಕೊಬೋದು. ಅದಕ್ಕೆ ಮಧ್ಯದಲ್ಲಿ ಎಣ್ಣೆ ಹಚ್ಬಿಟ್ಟೆಲ್ಲ ಹರಿತಾರೆ ನೋಡಿ, ಅದು ಸ್ವಲ್ಪ ಟೈಮ್ ಆಗುತ್ತೆ ಅಂತ ನಾನಿವತ್ತು ಟೈಮ್ ಇರಲಿಲ್ಲ, ಅದಕ್ಕೆ ಸಿಂಪಲಾಗಿ ಈಸಿಯಾಗಿ ಈ ಥರ ಅಂದರೆ ಡ್ರೈ ಪೌಡರಲ್ಲಿ ಅದ್ಬಿಟ್ಟು ಲೇಯರ್ ಮಾತ್ರ ಒಂದೇ ಲೇಯರಲ್ಲಿ ಹರ್ಕೋತಾ ಇದ್ದೀನಿ. 2-3 ಲೇಯರ್ ಮಾಡ್ಕೊಂಡು ಹರ್ಕೊಂಡ್ರೆ ಅಂತೂ ತುಂಬ ಅದು ಲೇಯರ್ ಪದರ ಬಿಟ್ಕೊಳ್ಳುತ್ತೆ ನೋಡಿ, ಆ ಚಪಾತಿ ಅಂತೂ ಇನ್ನೂ ಚೆನ್ನಾಗಾಗುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಪ್ರೆಸ್ ಮಾಡಿಬಿಟ್ಟು ಆ ಥರ ಹರ್ಕೊಬೇಕಾಗುತ್ತೆ. ಇದು ಸಿಂಪಲಾಗಿ ಚೆನ್ನಾಗಿರುತ್ತೆ, ಆದರೆ ತುಂಬ ಲೇಯರ್ಸ್ ಬರಲ್ಲ ನೋಡಿ, ಏಕೆಂದರೆ ಒಂದೇ ಲೇಯರಲ್ಲಿ ನಾವು ಅರ್ದಿರೋದೇ ಒಂದೇ ಲೇಯರಲ್ಲಿ ಅರ್ದಿರ್ತೀವಿ ನೋಡಿ, ಅದರಿಂದ ತುಂಬ ಲೇಯರ್ಸ್ ಬರಲ್ಲ. ಲೇಯರ್ಸ್ ಬೇಕು ಅಂದರೆ ನಾವು ಅರಿವಾಗ ಎಣ್ಣೆ ಹಚ್ಬಿಟ್ಟು ಮತ್ತೆ ಫೋಲ್ಡ್ ಮಾಡಿಬಿಟ್ಟು ಅರಿದ್ರೆ ಲೇಯರ್ಸ್ ಬರುತ್ತೆ ನೋಡಿ. ಇದು ಮಾರ್ನಿಂಗ್ breakfast ಗೆ ಅಂತೂ ತುಂಬ ಚೆನ್ನಾಗಾಗಿತ್ತು. ಸಿಂಪಲ್ ಚಪಾತಿಗೂ ಸಹ ತುಂಬ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಲಚ್ಚ ಪರಾಟ ಎಲ್ಲ ಮಾಡ್ಕೋತಾರೆ ನೋಡಿ. ಈಗ ಬಟರಿಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಅಚ್ಕಾರದ ಪುಡಿ ಎಲ್ಲ ಹಾಕ್ಬಿಟ್ಟು ಅದನ್ನು ಚಪಾತಿ ಮಾಡುವಾಗ ಅದನ್ನು ಸಹ ಅದಕ್ಕೆ ಹಚ್ಬಿಟ್ಟು ಅದನ್ನು ಅರಿದ್ರೆ ಸಹ ಅದು ಸಹ ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಬೆಳ್ಳುಳ್ಳಿ ಫ್ರಾಗ್ರೆನ್ಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ಪರೋಟಾದಲ್ಲಿ. ಈ ಥರ ಸಿಂಪಲಾಗಿ ಮಾಡಿಕೊಂಡ್ರು ಸಹ ತುಂಬ ಚೆನ್ನಾಗಾಗುತ್ತೆ ನೋಡಿ. ಬಟರ್ ಮಸಾಲ ತುಂಬ ಚೆನ್ನಾಗಾಗಿತ್ತು. ಒಂದೊಂದು ಈ ಕುಕ್ಕಿಗೂ ಸಹ ಅದು ಏನು ಬಟರ್ ಹಾಕಿರ್ತೀವಿ ನೋಡಿ, ಫುಲ್ಲು ನಮಗೆ ಅದೇನು ಕ್ರೀಮಿ ಥರ ಬೆಣ್ಣೆ ತಿಂದಾಗೆ ಅನಿಸುತ್ತೆ, ಅಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಇರುತ್ತೆ ಇದು paneer butter masala. ಮತ್ತು ಮಕ್ಕಳು ಅಷ್ಟೇ ಲಂಚ್ ಟೈಮಿಗೆಲ್ಲ ಈಗ ಮಾರ್ನಿಂಗ್ ನಾವು ಮಾಡಿಕೊಟ್ಟಾಗ ಅವರು ಮಧ್ಯಾಹ್ನ ತಿನ್ನೋದು ನೋಡಿ, ನಾವು ಪನ್ನೀರನ್ನ ಬಟರ್ಲಿ ಫ್ರೈ ಮಾಡಿ ಹಾಕಿರ್ತೀವಿ ನೋಡಿ, ಅವ್ರಿಗೂ ಸಹ ತುಂಬ ಇಷ್ಟ ಆಗುತ್ತೆ ತಿನ್ನಲಿಕ್ಕೆ. ಪನ್ನೀರ್ ಹಾಗೇನೇ ಬೇಕಾದರೆ ಹಾಕ್ಬಿಟ್ಟು ಮಾಡ್ಬೋದು, ಆದರೆ ಕೆಲವು ಮಕ್ಕಳು ಇಷ್ಟಪಡಲ್ಲ ನೋಡಿ. ಈ ಥರ ಫ್ರೈ ಮಾಡಿಬಿಟ್ಟು ಮಾಡಿಕೊಟ್ರೆ ತುಂಬ ಇಷ್ಟಪಟ್ಬಿಟ್ಟು ತಿಂತಾರೆ. ನಾನು ಇದನ್ನು ಮಾರ್ನಿಂಗ್ breakfast ಗೆ ಮಾಡ್ಕೊಂಡಿದ್ದೆ. ಮತ್ತು ಇದು ಲಂಚ್ ಬಾಕ್ಸ್ಗೂ ಸಹ ಪ್ಯಾಕ್ ಮಾಡಿಕೊಟ್ಟಿದ್ದೆ ನಾನು. ನಾನು ಲಂಚ್ ಬಾಕ್ಸ್ಗೆ ಹಾಕುವಾಗ ನೋಡಿ ಚಪಾತಿನ ಈ ರೀತಿ ಕಟ್ ಮಾಡಿಬಿಟ್ಟು ಹಾಕ್ತೀನಿ, ಅದು ನಂಗೆ ಅದೇ ರೀತಿ ಅಭ್ಯಾಸ ಆಗಿದೆ. ಅದರಿಂದ ಹಾಗೆ ಇಡೋರು ಹಾಗೆ ಒಂದೆರಡು ಚಪಾತಿ ಇಟ್ಕೊಟ್ರೆ ಆಯಿತು ಬಾಕ್ಸ್ಗೆ. ಮತ್ತು ನೋಡಿ ಪನ್ನೀರ್ ಬಟರ್ ಮಸಾಲ ಸಹ ತುಂಬ ಚೆನ್ನಾಗಾಗಿತ್ತು. ನಾನು ಸ್ನ್ಯಾಕ್ಸ್ಗೆ ಬನಾನ ಇಟ್ಕೊಟ್ಟಿದ್ದೆ ಇವತ್ತು ನೋಡಿ. ಸಿಂಪಲ್ಲಾಗಿ ಈ ರೀತಿ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಚೆನ್ನಾಗಾಗುತ್ತೆ. recipe ಇಷ್ಟ ಆದರೆ ನೀವು ಟ್ರೈ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.